ಯಾಕಂದ್ರೆ ಏನು ಮಾಡಿದ್ವಿ ಅಂದ್ರೆ, ಅವಾಗ ಸುಷಮೀಂದ್ರ ತೀರ್ಥರು, ಸುಯತೀಂದ್ರ ತೀರ್ಥರು ಮುಂಡ್ರಿಗಿಗೆ ವಿಸಿಟ್ ಕೊಟ್ಟಿದ್ರು.
Yes sir.
ಏನ್ರಿ, ಅವಾಗ ಕೊಟ್ಟಾಗ ನಮ್ಮ ಮನೆಗೆ ಬಂದಾಗ ಇಲ್ಲೊಂದು ಶಾಖಾ ಮಠ ಮಾಡ್ತೀವಿ ಅಂದರು, ಒಂದು ಜಾಗ ಕೊಡಿಸು ಅಂದರು.
ಹ್ಞೂ ಎಸ್
ನಾ ಅಂದೆ ಜಾಗ ಕೊಡು ಅಂತ ಕೇಳ್ರಿ, ಆದ್ರೆ ಕೊಡ್ಸು ಅಂತ ಕೇಳಬೇಡ್ರಿ ಅಂತ ಹೇಳಿ.
ಎಸ್ ಎಸ್ ಎಸ್
ಅವಾಗ ಸುಷಮೇಂದ್ರ ಭಾಳ ಬಂಡದ ನೀವ, ಕೊಡಪ್ಪ ನೀನಾದ್ರೆ ಆಗ ಕರ್ಕೊಂಬಂದು ಇನ್ನು ತೋರಿಸಿ ಏನ್ರಿ.
ಎಷ್ಟು ಎಷ್ಟು ಇದೆ ಸರ್? ಎಷ್ಟು ಒಂದು ಹಾಂ ಸರ್.
ಇದು ಒಂದು ಎಕರೆ ಇದೆ, ಒಂದು ಎಕರೆ ಜಮೀನು ಕೊಟ್ಟಿದ್ದೀವಿ. ಏನು
ಸರ್, ಇದೇ ಥರ ನೀವು ಎಲ್ಲೆಲ್ಲಿ ಇದನ್ನು ಕೊಟ್ಟಿದ್ದೀರಾ ಸರ್ ನೀವು ದಾನವಾಗಿ?
ಇವ್ರಿ
ಇದೇ ಥರ ದಾನವಾಗಿ ಎಲ್ಲೆಲ್ಲಿ?
ಇವು ಒಟ್ಟು ನನ್ನ ಮಟ್ಟಿಗೆ ಒಂದು ಮುನ್ನೂರ ಚಿಲ್ಲರ ಹಾಕವು ಇವು ಎಲ್ಲ ಶಾಖಾ ಮಠಗಳು.
ಹಾಂ ಸರ್. ಹಾಂ ಹಾಂ
ನಮ್ಮದು ಶಾಖಾ ಮಠನೂ ಅವ್ರಿಗೆ ಸಾಲಾಂಕೃತ ಲಗ್ನ ಮಾಡ್ದಂಗೆ ಮಾಡಿ ಅವ್ರಿಗೆ ದಾನ ಕೊಟ್ಟಿದ್ವಿ.
ಎಸ್ ಸರ್. ಒಟ್ಟಿನಲ್ಲಿ ಇದು ಎಷ್ಟು ದಿವಸ ನಡೀತದೆ ಸರ್ ಇದು? ಪ್ರತಿ ವರ್ಷ?
ಪ್ರತಿ ವರ್ಷವೂ ಮಾಡ್ತೀವಿ.
ಹಾಂ,
ಪ್ರತಿ ವರ್ಷವೂ ಸಾಧಾರಣ ಆರಾಧನಾಗ ಎರಡೂವರೆಯಿಂದ ಮೂರು ಸಾವಿರ ಜನ ಊಟ ಮಾಡ್ತಾರೆ ಮೂರು ದಿವಸ.
ಮೂರು ಮೂರು ದಿವಸನೂ.
ಎಲ್ಲ ಜನ ಎಲ್ಲ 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 ಭಕ್ತರು ಏನ್ರಿ ಸುವಸ್ತುಗಳನ್ನು ಕೊಡ್ತಾರೆ, ಕೆಲವರು ಬ ದುಡ್ಡನ್ನು ಕೊಡ್ತಾರೆ.
ಹ್ಞೂ ಹಾಂ ಸರ್. ಹಾಂ ಎಸ್ ಸರ್.
ಏನು ಸಾಧಾರಣ ಏನಿಲ್ಲ ಅಂದರೂ ಒಂದು ಒಂದೂವರೆ ಲಕ್ಷ ರೂಪಾಯಿದ್ದು ಸುವಸ್ತು ಸಿಗ್ತಾವು.
ಹಾಂ ಸರ್.
ನಾನು ಒಂದು ಒಂದೂವರೆ ಲಕ್ಷ ದೇಣಿಗೆನೂ ಬರುತ್ತೆ, ಎಲ್ಲ ಬಂದು ಬಂದದ್ದು.
ಎಸ್ ಹಾಂ ಹಾಂ ಸರ್, ಇವಾಗ ನೀವು ಒಂದು ಇದ್ರೊಳಗೆ ಸರ್, ಇವತ್ತಿನ ಇದ್ರೊಳಗೆ ಅಷ್ಟು ಸರಳಾಗಿ ಕೊಡುವಂಥದ್ದು ಅದು ಹೆಂಗೆ ಬಂತು ಸರ್ ನಿಮ್ಮ ಮಾತಲ್ಲಿ, ಇದರಲ್ಲಿ ಮನಸ್ಸಲ್ಲಿ ಇವಾಗ?
ಅದು ಅದು ಗುರುಗಳ ಪ್ರೇರಣಾ ಏನ್ರಿ.
ಎಸ್ ಸರ್. ಹ್ಞೂ
ಅದು ಏನು ಹಿಂದಿನ ಜನ್ಮದ ಪುಣ್ಯ ಐತೋ ಏನೋ, ಈ ಪುಣ್ಯಕ್ಕೆ ಈ ಕೆಲಸ ಮಾಡ್ದಂಗೆ ಆತು ನಾವು. ಏನು ನಮ್ದು ಈ ಒಳಗೆ ಅಲ್ಲಿ ವೆಂಕಟೇಶ್ವರ ಗುಡಿನೂ ಐತಿ, ನಮ್ಮ ಇಲ್ಲೂರು ಟ್ರಸ್ಟ್ ಅಂತಾನೆ ಮಾಡೀವಿ ಅದನ್ನು.
ಎಸ್
ಅದೆಲ್ಲ ಅಲ್ಲಿ ನಡ್ಸ್ಕೊಂಡು ಹೋಗ್ತೀವಿ, ಇಲ್ಲಿ ನಡ್ಸ್ಕೊಂಡು ಹೋಗ್ತೀವಿ. ಇಲ್ಲಿ ಹಾನರಿ ಸೆಕ್ರೆಟ್ರಿ ಅಂತ ಹೇಳಿ ಗುರುಗಳು ನೇಮಕ ಮಾಡ್ಯಾರ. ಇಲ್ಲಿ ಎಲ್ಲ ದೇಖ್ಪಾಲ್ ಎಲ್ಲ ಮಾಡ್ತೀವಿ.
ಎಸ್. ತಮ್ಮ ಪೂರ್ತಿ ಹೆಸರು ಸರ್?
ನಾರಾಯಣ್ ಹನುಮಂತಪ್ಪ ಇಲ್ಲೂರು.
ಇಲ್ಲ.
ಇಲ್ಲಿ ಮೂಲತಃ ಶ್ರೀ ವಾಸಪ್ಪನವರು, ಅವ್ರ ಮೊಮ್ಮಕ್ಕಳು ನಾವು. ಅವ್ರ ಮಗ ಹನುಮಂತಪ್ಪನವರು, ಅವ್ರ ಮಗ ಎರಡನೇ ಮಗ ನಾನು. ಅವರೆಲ್ಲ ಗದಗಿನಲ್ಲಿ ಇರ್ತಾರೆ, ನಾನು ಮುಂಡ್ರಿಗೆಯಲ್ಲಿ ಇರ್ತೀನಿ.
Thank you.
ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರಿಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮುನ್ನೂರ ಐವತ್ತ ಮೂರ ಮೂರನೇ ಆರಾಧನೆಯ ವಿಶೇಷಾಂಗವಾಗಿ ಮಂತ್ರಾಲಯ ಶ್ರೀ ಸುಕ್ಷೇತ್ರದಲ್ಲಿ ಅವರು ಸಶರೀರವಾಗಿ ವೃಂದಾವನಸ್ಥರಾಗಿ ಮುನ್ನೂರ ಐವತ್ಮೂರು ವರ್ಷಗಳಾಯಿತು. ಆ ಮುನ್ನೂರ ಐವತ್ಮೂರನೇ ವರ್ಷಗಳಲ್ಲಿ ನಾನಾ ರೀತಿಯಲ್ಲಿ ಅವರು ಮೃತ್ತಿಕಾ ವೃಂದಾವನವನ್ನ ಆ ಯಥೇಚ್ಛವಾಗಿ ಯಥೇಚ್ಛವಾಗಿ ಶ್ರೀಮಠಗಳಲ್ಲಿ ಯಥೇಚ್ಛವಾಗಿ ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಾಪನೆ ಮಾಡಿಲ್ಲ ಮಾಡಿರ ದಲ್ಲಿ ಇದು ಒಂದು ಮುಂಡರಗಿಯಲ್ಲಿ ವಿಶೇಷವಾದಂತಹ ಮೃತ್ತಿಕಾ ಸನ್ನಿಧಾನ, ರಾಯರ ವಿಶೇಷವನ್ನ ಆ, ವಿಶೇಷವಾದಂತಹ ಸನ್ನಿಧಾನ ಇದೆ. ಇಲ್ಲಿ ಮುನ್ನೂರ ಐವತ್ತ್ ಮೂರನೇ ಆರಾಧನೆಯ ನಿಮಿತ್ತ ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ, ಮಹಾಮಯಮೋಪಾತ್ರರಂತಹ ರಾಘವೇಂದ್ರ ತೀರ್ಥರಿಗೆ ಅಲಂಕಾರ ವಿಶೇಷವಾಗಿದೆ. ಹಾಗೆ ಸಾಯಂಕಾಲ ಆ ಉತ್ಸವ, ರಥೋತ್ಸವ, ಹಾಗೆ ಆ, ಸ್ವ- ಸ್ವಸ್ತಿವಾಚನ, ತೊಟ್ಟಿಲ ಸೇವೆ, ಈ ರೀತಿಯಾಗಿ ನಾನಾ ವಿಧವಾದಂತಹ ಎಲ್ಲಾ ಆ, ಶಾಖಾ ಮಠಗಳಲ್ಲಿ ವಿಶೇಷವಾದಂತಹ ಆ ಉತ್ಸವವನ್ನ, ಏಳು ದಿನದ ಉತ್ಸವವನ್ನ ಇಲ್ಲಿ ನೆರವೇರಿಸ್ತಾ ಇರ್ತಾರೆ. ಹೀಗಾಗಿ ಈ ಕ್ಷಿ- ಆ, ಕ್ಷೇತ್ರ ಮಠದಲ್ಲಿ ನಾವು ರಾಘವೇಂದ್ರ ತೀರ್ಥರನ್ನ ಸದಾ ಉಪಾಧ್ಯಾಯನ ಮಾಡಿ, ಉಪಾಸನೆ ಮಾಡಿ, ಅವರಿಗೆ ಅವರ ಅನುಗ್ರಹಕ್ಕೆ ಎಲ್ಲರೂ ಭಕ್ತರು ಕೂಡ ಪ್ರಾರ್ಥನೆ ಮಾಡಿಕೊಂಡು ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದಾನೆ. ಶ್ರೀ ಕೃಷ್ಣಾರ್ಪಣ ಮಸ್ತು.